ಪುಷ್ ಮಾಡ್ತಾ ಇದ್ದಾರೆ ಅಂತ ಥಿಂಕಿಂಗ್ ಕೂಡ ನನಗಿದೆ. ಯಾಕಂದ್ರೆ ಅನ್ನೆಸೆಸರಿ ಆಗಿ ವಿದೌಟ್ ಎನಿ ಬೇಸ್ ನಾವು ಆ, ಮ- ನನ್ನ ಒಂದು ಆ, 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 ರಾಜಕೀಯ ಜೀವನದಲ್ಲಿ ಈಗ ಒಬ್ಬ ಮೆಂಬರ್ ಆಫ್ ಪಾರ್ಲಿಮೆಂಟ್ ಆಗಿ ನಾನೊಂದು ಕಾನ್ಸ್ಟಿಟ್ಯೂನ್ಸಿಗೆ ಕೆಲಸ ಮಾಡ್ತಾ ಇದ್ದೀನಿ, ಒಂದು ಒಂದು ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಈ ಟೈಮಿಗೆ ಬಂದು ಇಲ್ಲಿ ಈ ಥರ ಮಾಡುವುದು ಕಂಡೆಮ್ನಬಲ್. ಸೊ ಹಾಗಾಗಿ ಇವತ್ತು ನಾನು ಫೈಲ್ ಮಾಡಿದ್ದೀನಿ. ಲೆವೆನ್ ನೈನ್ ಮತ್ತೆ ಹಿಯರಿಂಗ್. ಇದರ ಮುಖಾಂತರ ನಾನು ಇದರ ಮುಖಾಂತರ ನಾನು ಆ, ಈ ಒಂದು ಆಂಗಲ್ ತಗೊಂಡು ಸ್ಟೋರಿ ಬಿಲ್ಡಪ್ ಮಾಡೋದು ಯಾರಾಗಿದ್ರು ಕೂಡ ಅವರನ್ನು ನಾನು ವಾರ್ನ್ ಮಾಡ್ತಾ ಇದ್ದೀನಿ. You will face criminal action, and this is not my intention, but there is no ಬೇರೆ ದಾರಿ ಇಲ್ಲ. ಈಗ ನನ್ನ ಹೆಸರು ತಗೊಂಡು ಮಾಡಬಹುದು, ನಾಳೆ ಇನ್ನೊಬ್ಬರ ಹೆಸರು ತಗೊಂಡು ಮಾಡಬಹುದು. ಒಬ್ಬ ರಾ- ಒಬ್ಬ ಪಬ್ಲಿಕ್ ರೆಪ್ರೆಸೆಂಟೇಟಿವ್ ಆಗಿ ಆ, ನನಗೆ ಆ, ನನ್ನ ಮೇಲೆ ಆಗುವ ಡಿಫಮೇಶನ್ಗೆ ವಿರುದ್ಧ ಫೈಟ್ ಮಾಡ್ಲಿಕ್ಕೆ ರೈಟ್ ಇದೆ. I will exercise that right.
Sir, ಈಗ ಈ ಕೇಸಲ್ಲಿ Shashikant Senthil ಅವರ ಹೆಸರು ಬರ್ಲಿಕ್ಕೆ ಪ್ರಮುಖ ಕಾರಣ ಯಾಕೆಂದ್ರೆ
ನನಗೆ ಗೊತ್ತಿಲ್ಲ. ಅಂದ್ರೆ ಏನೋ ಹೇಳ್ತಾ ಇದ್ರೆ ನೀವು ತಮಿಳ್ನಾಡವರು, ಅವ್ರು ತಮಿಳ್ನಾಡವರು ಅಂದ್ರೆ ಇನ್ನೊಬ್ಬ ಪೊಲೀಸ್ ಅಧಿಕಾರಿ ಕೂಡ ಇಲ್ಲಿ ತಮಿಳ್ನಾಡವರು ಇದ್ದಾರೆ. ಅವ್ರೀಗ ನನಗೆ ಡೈರೆಕ್ಟ್ ಆಗಿ ಅಲ್ಲಿ ಅಪೋಸಿಷನ್ ಕೂಡ ಇದ್ದಾರೆ. ಅವರ ನನಗಿಂತ ಪೊಲೀಸ್ ಅಧಿಕಾರಿ ಮುಂದೆ ಹೋಗ್ತಾನೆ ಇದ್ದಾರೆ. ನಾನು ಕರ್ನಾಟಕದಲ್ಲಿ ಹತ್ತು ವರ್ಷ I A S officer ಆಗಿ ಕೆಲಸ ಮಾಡಿದೆ. ಮೂರು ಮೂರು ಆ, ಜಿಲ್ಲೆಗಳಿಗೆ ಜಿಲ್ಲಾಧಿಕಾರಿ ಆಗಿದ್ದೆ. ನನ್ನ ವರ್ತನೆ ಹೇಗಿರ್ತದೆ, ನಾನು ಯಾವ ರೀತಿ ಇರ್ತೀನಿ ಅಂತ ಎಲ್ಲರಿಗೂ ಗೊತ್ತಿದೆ, ಅಪರಿಚಿತ ಇಲ್ಲ. ಆದ್ರೆ ಈ ರೈಟ್ ವಿಂಗ್ ಪಾಲಿಟಿಕ್ಸ್ ಅನ್ನು ಎದುರಿಸಿ ನನ್ನ ಕೆಲಸವನ್ನು ನಾನು ರಾಜೀನಾಮಾ ಮಾಡಿ ಇವತ್ತು ಅವರನ್ನು ಇಡೀ ದೇಶದಲ್ಲಿ ನಾನು ಎದುರಿಸ್ತಾ ಇದ್ದೀನಿ. ಇದನ್ನು ಮನಸ್ಸಲ್ಲಿ ಇಟ್ಟುಕೊಂಡು ಪೊಲಿಟಿಕಲಿ ಮೋಟಿವೇಟ್ ಆಗಿ ಇದರಲ್ಲಿ ನನ್ನ ಹೆಸರನ್ನು ಇನ್ವಾಲ್ವ್ ಮಾಡೋದು ಬಹಳ ಕಂಡನ್ನು ಕಂಡಮ್ನಬಲ್. ಅದಕ್ಕೋಸ್ಕರ ಇವತ್ತು ನಾನು ಲೀಗಲ್ ಆಗಿ ಆಕ್ಷನ್ ತಗೊಂಡಿದ್ದು. ಆ, ಗಂಗಾವತಿ ಎಂ ಎಲ್ ಎ ಜನಾರ್ದನ್ ರೆಡ್ಡಿ ಅವರು ಯಾರು ನನ್ನ ಹೆಸರನ್ನು ತಗೊಂಡಿರೋರು ಅವರ ಮೇಲೆ ನಾನು ಈಗ ಕ್ರಿಮಿನಲ್ ಡಿಫಮೇಶನ್ ಅನ್ನು ಫೈಲ್ ಮಾಡಿದ್ದೀನಿ. ಕೋರ್ಟ್ ಕಾಗ್ನಿಸೆನ್ಸ್ ತಗೊಂಡಿದೆ, ಅವರಿಗೆ ನೋಟಿಸ್ ಹೋಗ್ತದೆ. ಅವರು ಈಗ ಕೋರ್ಟಿಗೆ ಬಂದು ಉತ್ತರ ಕೊಡಬೇಕಾಗ್ತದೆ ಯಾವ ಬೇಸಿಸ್ ಮೇಲೆ ಅವ್ರು ಮಾಡಿದ್ದಾರೆ. ಮತ್ತೆ ಇದನ್ನು ಇದರಲ್ಲಿ ಎಲ್ಲೋ ಒಂದು ಧರ್ಮಸ್ಥಳದಲ್ಲಿ ಆನ್ ಗೋಯಿಂಗ್ ಕ್ರಿಮಿನಲ್ ಇನ್ವೆಸ್ಟಿಗೇಷನ್ ಅಲ್ಲಿ ಅನ್ನೆಸೆಸರಿ ಆಗಿ, without any base, politically motivated ಆಗಿ ನನ್ನ ಹೆಸರನ್ನು ತಂದಿರುವುದು ಆ, ಬಹಳ ಒಂದು ಆ, ನನ್ನ ಪ್ರಕಾರ it is it is a very big problem.
ಚೂರು ಹಿಂದೆ ಬೇಡ. ವೆಂಕಿ ವೆಂಕಿ ಚೂರು ಜೋರಮ್ಮ.
ಈ ತರ ಬೇಸ್ಲೆಸ್ ಅಲಿಗೇಷನ್ ಮಾಡ್ತಾ ಇರೋದು ಇದು ಅನ್ಅಕ್ಸೆಪ್ಟಬಲ್ ಇದೆ, ಮತ್ತೆ ಪೊಲಿಟಿಕಲಿ ಮೋಟಿವೇಟೆಡ್ ಇದೆ. ಸೊ ಇದು ನನಗೆ ಕೇಳಿ ಬಂದಾಗ ನಾನು ಇದು ಬಹಳ ಚೈಲ್ಡಿಶ್ ಅಲಿಗೇಷನ್ ಅಂತ ಅನ್ಕೊಂಡೆ. ಯಾಕೆಂದ್ರೆ ಯಾವುದೇ ಒಂದು ಸಂಬಂಧ ಇಲ್ಲದೆ, ಯಾವುದೇ ಒಂದು ರೀಸನಿಂಗ್ ಇಲ್ಲದೆ, ಆ, ಈ ಆ, ಆ, ಏನೋ ಒಂದು ವಾಟ್ಸ್ಆಪ್ ಫಾರ್ವರ್ಡ್ ನೋಡಿಕೊಂಡು ಒಬ್ಬ ಎಂ ಎಲ್ ಎ ಬಂದು ನನ್ನ ಹೆಸರು ತಗೊಂಡು ಆರೋಪ ಮಾಡಿರುವುದು ಇದು ವೆರಿ ಸ್ಯಾಡ್. ಅದಾದ ಮೇಲೆ ನಾನು ಇದು ಡೈ ಡೌನ್ ಆಗ್ತದೆ, ಸುಮ್ಮನೆ ಇದಕ್ಕೆಲ್ಲ ಯಾಕೆ ರೆಸ್ಪಾಂಡ್ ಮಾಡ್ಬೇಕಂತ ಅನ್ಕೊಂಡ್ರೆ.